ನೋಡ್ರಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಎಷ್ಟು ತಂಪಾದ ವಾತಾವರಣ ಐತಿ, ಫುಲ್ ಎಲ್ಲ ಮಾಡಿ ಹಾಕೈತ್ರಿ. ಮಸ್ತ್ ಬೆಳಗ್ಗೆನ ಮಳೆ ಸ್ಟಾರ್ಟ್ ಆಗೈತ್ರಿ ಇವತ್ತು. ಎಲ್ಲ ನೋಡ್ರಿ ನಂದು ಎಲ್ಲ ರಂಗೋಲಿ ಅದು ಎಲ್ಲ ಹಾಕೀನಿ. ಬೆಳಗಿನ ಕೆಲಸ ಎಲ್ಲ ಮುಗೀತ್ರಿ. ಆಮೇಲೆ ಸ್ವಲ್ಪ ಬೆಳಗಾವ್ಗೆ ಹೋಗೋದಿತ್ರಿ, ಬೆಳಗಾವ್ಗೆ ಹೊಂಟೇವು ನೋಡ್ರಿ. ಸ್ವಲ್ಪ ಶಾಪಿಂಗು ಇತ್ತು ರೀ, ಆಮೇಲೆ ಸ್ವಲ್ಪ ಬೇರೆ ಕೆಲಸ ಇತ್ತು ರೀ, ಅದಕ್ಕೆ ಬೆಳಗಾವ್ಗೆ ಹೊಂಟೇವ್ರಿ. ಬೆಳಗಾವ್ಗೆ ಹೋಗಿ ಈಗ ಎಂಟ್ರಿ ಆಗತ್ತೇವೆ ನೋಡ್ರಿ. ಬೆಳಗಾವ್ಗೆ ಹೊಂಟೇವ್ರಿ ಈಗ. ಈಗ ಬೆಳಗಾವ್ಗೆ ಎಂಟ್ರಿ ಅದು ನೋಡ್ರಿ. ಸ್ವಲ್ಪ ಶಾಪಿಂಗು ಆಯ್ತು, ಆಮೇಲೆ ಸ್ವಲ್ಪ ನಮ್ದು ಪರ್ಸ್ನಲ್ ಕೆಲಸ ಇತ್ತು ರೀ, ಅದು ಆತಂತೆಲ್ಲ ಹೊಂಟೇವು ನೋಡ್ರಿ. ಬೈಕ್ ಮೇಲೆ ಹೊಂಟೇವ್ರಿ ಫ್ರೆಂಡ್ಸ. ಹಾಗೇನು ಭಾಳ ದೂರ ಆಗಂಗಿಲ್ಲ ರೀ ನಮ್ಗೆ, ಹಿಂಗಾಗಿ ಬೈಕ್ ಮೇಲೆ ಹೊಂಟೇವ್ರಿ. ಅಲ್ಲೇ ಸ್ವಲ್ಪ ಹಾಸ್ಪಿಟಲ್ದಾಗ ಕೆಲಸ ಇತ್ತು ರೀ, ಅಲ್ಲೇ ವೇಟ್ ಮಾಡಾಕತ್ತಿದ್ದು ರೀ ಸ್ವಲ್ಪ. ಸಮ್ಮು ನೋಡ್ರಿ ಹೆಂಗೆ ಮಾಡತ್ತಾಳ ನೋಡ್ರಿ ಅದ. ಆಕಿಗಂತೂ ಅಲ್ಲಿ ಕುಂದ್ರಾಕ ಭಾಳ ಬೋರ್ ಆಗತ್ತಿತ್ತು ರೀ, ಹಿಂಗಾಗಿ ಭಾಳ ಹಠ ಮಾಡತ್ತಿದ್ದಳ್ರಿ. ನೋಡ್ರಿ ಹೆಂಗೆ ಒಂದ ಸ ಒಂದು ಕಡೆ ಒಟ್ಟ ಕೂಡೋದಾಗಿಳ್ರಿ ಈಕೆ. ಆಮೇಲೆ ಅಲ್ಲಿ ಸ್ವಲ್ಪ ಕೆಲಸ ಮುಗಿಸೊಂದ ಅಲ್ಲೇ ಟ್ರೆಂಡ್ಸಿಗೆ ಹೋದವು ರೀ. ಸ್ವಲ್ಪ ಅಲ್ಲೇ ಡ್ರೆಸ್ ಅದು ನೋಡಿ ಬರ್ಬೇಕಂತ ಸ್ವಲ್ಪ ಟ್ರೆಂಡ್ಸಿಗೆ ಹೋದವು ನೋಡ್ರಿ. ಟ್ರೆಂಡ್ಸ್ನ್ಯಾಗ ಅಲ್ಲಿಯೂ ಭಾಳ ವೆರೈಟಿ ಅದಾವೆ ನೋಡ್ರಿ. ಅಲ್ಲಿ ಆಫರ್ಗಳು ಭಾಳ ಇರ್ತಾವೆ ರೀ. ಆಮೇಲೆ ಅಲ್ಲೇ ಸ್ವಲ್ಪ ನೋಡಿದ್ರು ಅಲ್ಲೆಲ್ಲ ಅಡ್ಡಾಡಿ ಅಲ್ಲೊಂದು ಸ್ವಲ್ಪ ಎಲ್ಲ ನೋಡಿ ಡ್ರೆಸ್ ಗಿಸ್ ಎಲ್ಲ ನೋಡಿದ್ದು ರೀ. ನೋಡ್ರಿ ಎಲ್ಲೂ ಟಾಪ್ ಇವು ಟೀ ಶರ್ಟ್ಗಳು ಎಲ್ಲ ಅಂದ್ರೆ ಅಲ್ಲಿ ಸ್ವಲ್ಪ ಕ್ವಾಲಿಟಿನೂ ಚಲೋ ಇರ್ತಾವೆ ರೀ. ಆಮೇಲೆ ಫುಲ್ ಸಾಫ್ಟ್ ಇರ್ತಾವೆ ನೋಡ್ರಿ. ನಮ್ಗೆ ಹಿಂಗೆ ಒಂಥರ ಗ್ರ್ಯಾಂಡ್ ಹಿಂಗೆ ಇದ್ರಗತೆ ಆ ಟೈಪ್ ಇರೋದಿಲ್ಲ ರೀ, ಸ್ವಲ್ಪ ಸಾಫ್ಟ್ ಇರ್ತಾವೆ ರೀ, ಮಸ್ತ್ ಇರ್ತಾವೆ ರೀ ಅಲ್ಲಿ ಕ್ವಾಲಿಟಿ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಕ್ವಾಲಿಟಿ ಮಾತ್ರ ಸೂಪರ್ ಇರ್ತಾವೆ ನೋಡ್ರಿ. ಅಲ್ಲೇ ಸ್ವಲ್ಪ ಎಲ್ಲ ಅಡ್ಡಾಡಿ ನೋಡಿದ್ವಿ ರೀ. ಸಮೂ ಅಂತೂ ನಂಗೆ ಅದು ಬೇಕು ಇದು ಬೇಕಂತ ಅನ್ನಕತ್ತಿದ್ದಳ್ರಿ. ಒಟ್ಟು ಒಂದು ಒಂದು ಬಿಡವಳ ರೀ, ನನಗೆ ಅದನ್ನು ಕೊಡಿಸ್ರಿ ಇದನ್ನು ಕೊಡಿಸ್ರಿ ಅಂಥೇಳಿ, ಆ ಫ್ರಾಕ್ ಬೇಕು ಈ ಫ್ರಾಕ್ ಬೇಕು, ಇದು ಟಿ ಶರ್ಟ್ ತಗೋರಿ ಹಂಗೆ ಆಕಿ ಏನು ಹೇಳ್ತಾ ನೋಡ್ರಿ ಅಲ್ಲಿ ಕೊಡಿಸಾರ್ಕಾಗಿ ಹಠ ಮಾಡಕತ್ತಾಳ್ರಿ. ಫುಲ್ ಭಾಳ ಹಠ ಮಾಡತ್ತಾಳ ನೋಡ್ರಿ. ಅಲ್ಲಿಂದ ಮತ್ತು ಅಲ್ಲೇ ವಿ ಟು ಐತ್ರಿ, ಹೊಸಾದು ಓಪನ್ ಆಗೈತ್ರಿ ಇದು ವಿ ಟು. ಅಲ್ಲಿ ಹೋದು ರೀ, ಅಲ್ಲಿ ನೋಡ್ಬೇಕಂತೇಳಿ ಒಳಗೆ ಹೋದು ನೋಡ್ರಿ. ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ಅಂತೂ ಮಸ್ತ್ ಅದಾವೆ ನೋಡ್ರಿ. ಅಲ್ಲಿ ಟೀ ಶರ್ಟ್ ಆಯಿತು, ಆಮೇಲೆ ಎಲ್ಲ ಸೂಪರ್ ಅದಾವ್ರಿ ಇಲ್ಲಿ. ಈಗ ಒಂದು ಭಾಳ ಅಂದ್ರೆ ಭಾಳ ವೆರೈಟಿ ಅದಾವೆ ನೋಡ್ರಿ ಅಲ್ಲಿ, ಎಲ್ಲ ಥರ ಅದಾವೆ ರೀ. ಸಣ್ಣ ಹುಡುಗರು ಡ್ರೆಸ್ಸಸ್ಸು, ಆಮೇಲೆ ಎಲ್ಲ ಎಲ್ಲ ಐಟಮ್ಸ್ ಅದಾವೆ ನೋಡ್ರಿ. ಸ್ಟೇಷ್ನರಿ ಐಟಮ್ಸ್ ಆಯ್ತು, ಟೀ ಶರ್ಟ್ ನೋಡ್ರಿ. ಟೀ ಶರ್ಟ್ ಅಂತೂ ಭಾಳ ರೀಸ್ನೇಬಲ್ ರೇಟ್ ಅದಾವೆ ರೀ. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ ನೋಡ್ರಿ. ಎಷ್ಟು ವೆರೈಟಿ ಆಫ್ ಟೀ ಶರ್ಟ್ಸ್ ಅದಾವೆ ನೋಡ್ರಿ. ಮತ್ತು ಎಲ್ಲ ಸೈಜಸ್ ಎಲ್ಲ ಎಲ್ಲ ಸೈಜಸ್ಸೂ ಸಿಗ್ತಾವೆ ನೋಡ್ರಿ. ಮಸ್ತ್ ಐತೆ ನೋಡ್ರಿ ಅಲ್ಲಿ. ವಿ ಟುಕೊಮ್ಮೆ ವಿಸಿಟ್ ಕೊಡ್ರಿ ನೀವು ನೋಡ್ರಿ. ನಲ್ಲಿ ಅಲ್ಲಿ ವಿ ಟುದಿಂದ ಮುಗಿಸ್ಕೊಂಡ ಆಮೇಲೆ ಸ್ವಲ್ಪ ಒಟ್ ಊಟ ಮಾಡ್ಬೇಕಂಥೇಳಿ ಅಲ್ಲೇ ಹೋಟೆಲ್ಗೆ ಹೋಗಿದ್ದು ರೀ. ಅಲ್ಲೇ ಹೋಟೆಲ್ದಾಗ ಸ್ವಲ್ಪ ಊಟ ಅದು ಮಾಡ್ಕೊಂಡು ರೀ.
ಊಟ ಮಾಡ್ಕೊಂಡು ಆಮೇಲೆ ರಿಲಯನ್ಸ್ಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ರೀ.
ನೋಡ್ರಿ, ಈಗ ಬೆಳಗಾವದಿಂದ ಬಂದು ರೀ. ಬಂದ ಸ್ವಲ್ಪ ಫ್ರೆಶ್ ಆಗಿ ಆ ನಂತರ ಸ್ವಲ್ಪ ರೆಸ್ಟ್ ಮಾಡೀನಿ ರೀ. ಆಮೇಲೆ ಊಟ ಗೀಟ ಮಾಡಿ ಈಗ ಬೆಳಗಾವಿಯಿಂದ ನಾವು ಏನೇನು ಶಾಪಿಂಗ್ ಮಾಡ್ಕೊಂಬಂದು ತೋರಿಸ್ತೇನೆ ಬಿಡ್ರಿ. ಸಮನ್ವಿಗೆ ಒಂದು ಫ್ರಾಕ್ ತೊಗೊಂಡೀನಿ ನೋಡ್ರಿ. ಅಲ್ಲಿ ವೀಟುದಾಗ ತೊಗೊಂಡೇನಿ ನೋಡ್ರಿ. ವೀಟುದಾಗಂತೂ ಮಸ್ತ್ ಅದಾವ ನೋಡ್ರಿ ಡ್ರೆಸ್ ಎಲ್ಲ. ಸಣ್ಣ ಹುಡುಗರ ಡ್ರೆಸ್ ರೀ, ಆಮೇಲೆ ದೊಡ್ಡವ್ರ ಡ್ರೆಸ್ ಎಲ್ಲ ಅಂತೂ ಸೂಪರ್ ಅದಾವ್ರಿ. ಸಮನ್ವಿದ್ ಫ್ರಾಕ್ ನೋಡ್ರಿ, ಇದು ಹೆಂಗೈತಿ ನೋಡ್ರಿ. ಕ್ವಾಲಿಟಿನೂ ಮಸ್ತ್ ಐತ್ರಿ, ಫುಲ್ ಸಾಫ್ಟ ಮಸ್ತ್ ಐತ್ರಿ ಕ್ವಾಲಿಟಿನೂ. ಆಮೇಲೆ ರೇಟು ಅಗದಿ ರೀಸನೇಬಲ್ ಐತ್ರಿ, ಚಲೋ ಐತಿ ನೋಡ್ರಿ ಫ್ರಾಕ್.
ಇದು ನೋಡ್ರಿ.
ಇದೊಂದು ಫ್ರಾಕ್ ತೊಗೊಂಡೇನ್ರಿ ಸಮನ್ವಿಗೆ. ಆಮೇಲೆ ಇದನ್ನೊಂದು ತಡಿ ಸಮು ಬಿಡಪ್ಪಿ. ಆಮೇಲೆ ಇದನ್ನೊಂದು ಟಾಪ್ ತೊಗೊಂಡೇನ್ರಿ. ಇದು ಜೀನ್ಸ್ ಮ್ಯಾಗ ಅದು ಹಾಕಾಕ ಬರ್ತೈತೆ ಅಂತ ಇದನ್ನೊಂದು ಟಾಪ್ ತೊಗೊಂಡೇನಿ ನೋಡ್ರಿ. ಇದು ಇದು ಫ್ರಾಕಿಗೆ ಇದಕ್ಕೆ ಫೈವ್ ಹಂಡ್ರೆಡ್ ರೀ ಇದಕ್ಕೆ.
ಇದು ನೋಡ್ರಿ.
ತಡಿ ಅಪ್ಪಿ ತೋರಿಸ್ತೇನೆ ನಾನು. ಇದಕ್ಕೆ ಟೂ ಫಿಫ್ಟಿ ನೋಡ್ರಿ. ಇದಕ್ಕೆ ರೇಟ್ ಅಂತೂ ಫುಲ್ ರೀಸನೇಬಲ್ ಅದಾವ ನೋಡ್ರಿ. ನೀವು ಒಂದ್ಸಲ ಹೋಗೋದಾರ ಹೋಗಿ ಬರ್ರಿ, ಅಲ್ಲಿ ಚಲೋ ಐತಿ ನೋಡ್ರಿ. ವೀಟುದಾಗ ತೊಗೊಂಡೇನ್ರಿ. ಆಮೇಲೆ ಸಾತ್ವಿಕಾಗ ಇದನ್ನೊಂದು ಶರ್ಟ್ ತೊಗೊಂಡೇನ್ರಿ. ಶರ್ಟು ಮಸ್ತ್ ಐತ್ರಿ, ಕ್ವಾಲಿಟಿ ಅಂತೂ ಸೂಪರ್ ಐತಿ ನೋಡ್ರಿ. ಇದು ಶರ್ಟಿಗೆ ಎಷ್ಟು ತ್ರೀ ಹಂಡ್ರೆಡ್ ನೋಡ್ರಿ.
ಇದು ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ತ್ರೀ ಹಂಡ್ರೆಡ್ ಐತ್ರಿ. ಸಮನ ತೋರಿಸ್ತೇನೆ ತಡಿಪಿ.
ಆಡ್ಕೊಂಡು.
ಇದೊಂದು ಟೀ ಶರ್ಟ್ ತೊಗೊಂಡೇನ್ರಿ ಸಮನ್ವಿಗೆ. ಇದು ಬರೀ ಒನ್ ಟ್ವೆಂಟಿ ಫೈವ್ ನೋಡ್ರಿ. ಕ್ವಾಲಿಟಿ ನೋಡ್ರಿ ಎಷ್ಟು ಚಲೋ ಐತಿ. ಬರೀ ಒನ್ ಟ್ವೆಂಟಿ ಫೈವ್ ನೋಡ್ರಿ ಇದಕ್ಕೆ.
ಮಮ್ಮಿ.
ಆಮೇಲೆ ಸಾತ್ವಿಕಿಗೆ ಒಂದು ಟೀ ಶರ್ಟ್ ತೊಗೊಂಡೇನಿ. ಅಪ್ಪಿ ಸರಿ ಇಲ್ಲಿ ಅಲ್ಲಿ ಇದನ್ನ ಹಾಕೋ ಅಂತ. ಸಾತ್ವಿಕಿಗೆ ಇದೊಂದು ಟೀ ಶರ್ಟ್ ತೊಗೊಂಡೇನಿ ನೋಡ್ರಿ. ಇದು ನೋಡ್ರಿ ಎಷ್ಟು ಕಲರು ಚಂದ ಐತ್ರಿ. ಆಮೇಲೆ ಕ್ವಾಲಿಟಿನೂ ನೋಡ್ರಿ. ಇದು ಬರೀ ಒನ್ ಟ್ವೆಂಟಿ ಫೈವ್ ನೋಡ್ರಿ, ಮಸ್ತ್ ಅದಾವ್ರಿ ಅಲ್ಲಿ. ಆಮೇಲೆ ಸಮು ಒಂದು ಪೌಚ್ ತೊಗೊಂಡಳ್ರಿ. ಇದು ಬ್ಯಾಡ ಅಂದ್ರೂ ಕೇಳಬಾಡ್ರಿ, ಬೇಕಂದ್ರೆ ಬೇಕಂತ ಹಠ ಮಾಡಿದ್ ಒಂದು ಪೌಚ್ ತೊಗೊಂಡು ನೋಡ್ರಿ. ಆಮೇಲೆ ನಾ ಇದನ್ನೊಂದು ಪರ್ಸ್ ತೊಗೊಂಡೇನಿ ರೀ. ಇದಕ್ಕೂ ಒನ್ ಟ್ವೆಂಟಿ ಫೈವ್ ರೀ ಪರ್ಸಿಗೆ. ಆಮೇಲೆ ಸಾತ್ವಿಕಿಗೆ ಒಂದು ಬೆಲ್ಟ್ ತೊಗೊಂಡ್ರಿ. ಇದು ತರಿಲ್ರಿ ಸಾತ್ವಿಕಿಗೆ ಒಂದು ಸಮ್ಮುಗೊಂದು ಎರಡು ಸ್ಪೆಕ್ಟ್ ತೊಗೊಂಡೇನಿ ನೋಡ್ರಿ. ಇದಕ್ಕೆ ಫಿಫ್ಟಿ ರುಪೀಸ್ ರೀ, ಇದಕ್ಕೆ ಹಂಡ್ರೆಡ್ ರುಪೀಸ್ ರೀ. ಎರಡು ಸ್ಪೆಕ್ಟ್ ತೊಗೊಂಡೇನಿ ರೀ. ಆಮೇಲೆ ನನಗಂತ ಇದನ್ನೊಂದು ಟಾಪ್ ತೊಗೊಂಡೇನಿ ರೀ. ಇದು ಟಾಪ್ ನೋಡ್ರಿ. ಸರಿ ಸಮ್ಮು, ಈ ಕಡೆ ಸರಿ ಪಿ, ನಾ ತೋರಿಸ್ತೇನೆ ಸರಿ.
ಇದು ಟಾಪ್ ನೋಡ್ರಿ. ಇದಕ್ಕೆ ಇದಕ್ಕೆ ಫೋರ್ ಫಿಫ್ಟಿ ನೋಡ್ರಿ. ಇದಕ್ಕೆ ಹೆಂಗೈತೆ ನೋಡ್ರಿ ಫ್ರೆಂಡ್ಸ, ಕ್ವಾಲಿಟಿ ಅಂತೂ ಚಲೋ ಐತ್ರಿ.
ಇದಕ್ಕೂ ಒಂದು ಕಾಲು ಒಂದು
ಇದು ಕಟ್ ಇಲ್ರಿ, ಇದು ಹಿಂಗೆ ಅಂಬ್ರೆಲಾ ಐತ್ರಿ. ಇದು ಚಲೋ ಐತಿ ನೋಡ್ರಿ, ಟಾಪ್ ಮಸ್ತ್ ಐತ್ರಿ. ಆಮೇಲೆ ಅಲ್ಲಿಂದ ಸ್ವಲ್ಪ ರಿಲಯನ್ಸ್ಗೆ ಹೋದ್ರಿ. ರಿಲಯನ್ಸ್ದಾಗ ಏನು ಜಾಸ್ತಿ ತೊಗೊಲಿಲ್ರಿ, ಸ್ವಲ್ಪ ಸ್ವಲ್ಪ ಸಾಮಾನು ತೊಗೊಂಡ್ರಿ. ಏನೇನು ತೊಗೊಂಡು ತೋರಿಸ್ತೇನೆ ತಡ್ರಿ ನಿಮಗೂ. ಈಗ ಇದನ್ನು ತೊಗೊಂಡಿವಿ, ಇದನ್ನು ಫ್ರಿಜ್ನಾಗ ಇಡ್ಬೇಕಿತ್ತು. ಬಟರ್ ಮಿಲ್ಕ್
ನಮ್ಮ ಇದನ್ನಾರ ಅವ್ರು ತೋರಿಸ್ಲ.
ನೋಡ್ರಿ, ಮಜ್ಜಿಗೆ. ಇವು ಮಜ್ಜಿಗೆ ಪ್ಯಾಕೆಟ್ ರೀ, ಬರೀ ಐದು ರೂಪಾಯಿಗೆ ಒಂದು ನೋಡ್ರಿ. ಮಸ್ತ್ ಅದಾವ್ರಿ, ಟೇಸ್ಟ್ ಅಂತೂ ಚಲೋ ಅದಾವ್ರಿ. ಅಲ್ಲೇ ಒಂದು ಟೇಸ್ಟ್ ಮಾಡಿ ನೋಡೀನಿ ನಾನು, ಮಸ್ತ್ ಅದಾವ ನೋಡ್ರಿ ಮಜ್ಜಿಗೆ.
ನಮ್ಮ ಇದಕ್ಕಂದ ತೋರಿಸ್ಲ.
ಅಪ್ಪಿ ಇದನ್ನ ಫ್ರಿಜ್ನಾಗ ಇಡು ದೀಪಾ, ತೋ ಇದನ್ನ ಫ್ರಿಜ್ನಾಗ ಇಡು. ಆಮೇಲೆ ಇದನ್ನ ಟಿಫಿನ್ ಬಾಕ್ಸ್ ತೊಗೊಂಡಿನಿ ನೋಡ್ರಿ ಇದನ್ನೊಂದು.
ಆಮೇಲೆ ಇದು
ಇದಕ್ಕೆ ಎಷ್ಟು ಬಿತ್ತು ಟಿಫಿನ್ ಬಾಕ್ಸಿಗೆ? ಟೂ ಹಂಡ್ರೆಡಾ? Two fifty,
One eighty.
one eighty rupees ಅಂತ ನೋಡ್ರಿ ಇದಕ್ಕೆ ಟಿಫಿನ್ ಬಾಕ್ಸಿಗೆ. ನೋಡ್ರಿ ಎಷ್ಟು ಕ್ವಾಲಿಟಿ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ.
ನಪ್ಪತ್ತಿ ಇರಿಬೇಕು ಕಡಿತಾವು, ಇರಿಬೇಕು ಕಡಿತಾವು, ಇರಿಬೇಕು ಕಡಿತಾವು,
ಅದಾವ್ರಿ, ಆದ್ರೆ ಇನ್ನು ಮತ್ತೆ ಎಕ್ಸ್ಟ್ರಾ ಬೇಕಂತೇಳಿ ಇರ್ಲಂತೆ ತೊಗೊಂಡು ರೀ. ಟಿಫಿನ್ ಬಾಕ್ಸ್ ಈ ಕ್ವಾಲಿಟಿ ಅಂತೂ ಮಸ್ತ್ ಅದಾವ ನೋಡ್ರಿ. ಬಾಂಡೆ ಅಂತೂ ಇಷ್ಟು ಸ ಇದಾವ್ರಿ ಇಲ್ರಿ, ಒಂದ್ರಕಿಂತ ಒಂದು ಚಂದ ಅದಾವ ನೋಡ್ರಿ ಇಲ್ಲಿ.
ಇರಿಬೇಕು ಕಡಿತಾವು.
ಬಾ ಬಾಪು.
ರಿಲಯನ್ಸ್ದಾಗ ತೊಗೊಂಡಿದ್ರಿ ಇದ. ಸರಿ ಅಪ್ಪಿ, ಅಲ್ಲಿ ಸರಿ ತೋರ್ಸುನು ಸರಿ.
ಅಂತೂ ಸೂಪರ್ ಆಗೈತಿ.
ಸ್ಯಾನಿಟೈಸರ್ ಸ್ಯಾನಿಟರಿ ಪ್ಯಾಡ್ ರೀ, ಇವಂತೂ ಬೇಕಾ ಬೇಕಾಕವ್ರಿ, ಹಿಂಗಾರು ಒಮ್ಮೆ ತೊಗೊಂಡೇನ್ರಿ ಇದ.
ಏ ಒಂಥರ ಮಾತು.
ಇದು ಲೆಮನ್
ಆಮೇಲೆ ಇದನ್ನೊಂದು ಚಾಕು ತೊಗೊಂಡೇನಿ ನೋಡ್ರಿ. ಸರಿ ಅಪ್ಪಿ. ಆಮೇಲೆ ಇವು ಬಾಕ್ಸ್ ರೀ ಫ್ರಿಜ್ನಾಗ ಹಾಕಾಕ್ಬೇಕಂತ ಹೇಳಿ, ಫ್ರಿಜ್ನಾಗ ಏನಾರ ಕಾಯಿಪಲ್ಯದು ಇಡಾಕ್ ಬರ್ತೈತೆ ಅಂತ ಬಾಕ್ಸ್ ತೊಗೊಂಡೇನಿ ರೀ. ಇದು ಬಾಕ್ಸ್ ಇದಕ್ಕೆ ನೈಂಟಿ ನೈನ್ ರೀ, ಎರಡು ಅದಾವೆ ರೀ. ಹಿಂಗೆ ಫ್ರಿಜ್ನೊಳಗೆ ಹಿಂಗೆ ಸಿ ಇದು ಮಾಡಿ ಬ ಸಿಕ್ಸುವಂಗೆ ಅದಾವೆ ನೋಡ್ರಿ, ಇವು ಚಲೋ ಅದಾವೆ. ಆಮೇಲೆ ಇವು ಲಿಂಬು ಪೇಪರ್ ರೀ, ಅಲ್ಲೇ ತೊಗೊಂಡೈತ್ರಿ. ಆಮೇಲೆ ಇದು ಪೆನ್ಸಿಲು ಎಲ್ಲ ಫುಲ್ ಸೆಟ್ ರೀ. ಇದು ಫುಲ್ ಸೆಟ್ಟಕ್ಕೆ ಎಷ್ಟು ರೀ? ಇದು ಒನ್ ತರ್ಟಿ ಫೈವ್ ಅಲ್ಲ?
Hundred rupees.
ಹಾಂ, ಹಂಡ್ರೆಡ್ ರುಪೀಸ್, ಹಂಡ್ರೆಡ್ ರುಪೀಸ್ ಅಂತ ನೋಡ್ರಿ ಇದು.
ತಂಗುರಕನ್ ತಂಗುರಕನ್ ಬಾಲುರಕನ್ ಹಂಚುರಕನ್
ಪೆನ್ಸಿಲ್ದು ಎರಡು ಫುಲ್ ಇದು ಅದಾವೆ ರೀ, ಅಪ್ಸರ, ಆಮೇಲೆ ಶಾರ್ಪ್ನರ, ಆಮೇಲೆ ರೈಸರ ಎಲ್ಲ ಅದಾವೆ ರೀ. ಚಲೋ ಐತ್ರಿ ಇದು ಫುಲ್ಲ. ಆಮೇಲೆ ಇವು ಪ್ಲೇಟ್ ರೀ, ಪ್ಲೇಟ ಸಾತ್ವಿಕಿಗೆ ಒಂದು ಸಮ್ಮುಗೆ ಒಂದು ಬೇಕಂತೇಳಿ ಎರಡು ಪ್ಲೇಟ್ ತೊಗೊಂಡೇನಿ ರೀ.
ಆಮೇಲೆ
ಇದು ಒನ್ ಟೆನ್ ರುಪೀಸ್ ಐತ್ರಿ. ಬೈ ಒನ್ ಗೆಟ್ ಒನ್ ಅಂದ್ರೆ ಒಂದು ನೂರ ಹತ್ತು ರೂಪಾಯ್ಕ ಎರಡು ರೀ, ಒಂದು ತೊಗೊಂಡ್ರೆ ಒಂದು ಫ್ರೀ ಐತ್ರಿ ಇದು.
ಹ್ಮ್.
ಆಮೇಲೆ ಇದು ವಿಮ್ ಇದನ್ನೊಂದು ಜೆಲ್ ಒಂದು ತೊಗೊಂಡೇನಿ ರೀ. ಇದು ಇದು ಮಸ್ತ್ ಬರ್ತೈತಿ ರೀ, ಚಲೋ ಬರ್ತೈತಿ ಅದ. ಅದಕ್ಕೆ ಇದನ್ನೊಂದು ತೊಗೊಂಡೇನಿ ರೀ. ಆಮೇಲೆ ಇವೆರಡು ಕಪ್ ತೊಗೊಂಡೇನಿ ನೋಡ್ರಿ, ಸಾತ್ವಿಕಿಗೆ ಸಮೋಗ.
ಆಧಾರ್ ತಗೋತೀನಿ. ಆಧಾರ್ ತಗೋ.
ನಂಗೊಂದು ಇಲ್ಲ.
ಸಮೂ ಇದ್ರೊಳಗೆ ಡೈಲಿ ಹಾಲು ಕುಡಿಬೇಕಾ ಏನ? ಹಾಂ, ಅನ್ನಾಗೊಂದು ನಿಂಗೊಂದು ಕಪ್ ಮಸ್ತ್ ಅದಾವಲ್ರಿ ಇವ, ಚಲೋ ಅದಾವ ನೋಡ್ರಿ ಕಪ್ಪ, ಸೂಪರ್ ಅದಾವ. ಬಾಂಡೆ ಅಂತೂ ಫುಲ್ ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ನೋಡ್ರಿ ಇಲ್ಲಿ. ಆಮೇಲೆ ಇದೊಂದು ಗಾಡಿ ಲಾಕ್ ಮಾಡಾಕ ಇದೊಂದು ಇದನ್ನು ತೊಗೊಂಡಿವ್ರಿ. ಆಮೇಲೆ ಇದೊಂದು ಇದನ್ನ ಪೆನ್ದು ಒಂದು ಬಾಕ್ಸ್ ತೊಗೊಂಡಿವ್ರಿ. ಇಷ್ಟ ನೋಡ್ರಿ, ಇಷ್ಟ ಸಾಮಾನು ತೊಗೊಂಡ್ರಿ ನೋಡ್ರಿ. ನೀವು ಒಂದ್ಸಲ ಹೋಗ್ರಿ, ರಿಲಯನ್ಸ್ದಾಗು ಚಲೋ ಸಾಮಾನು ಸಿಗತ್ತಾವ್ರಿ. ಆಮೇಲೆ ವಿಟುದಾಗು ಚಲೋ ಸಿಗ್ತಾವ್ರಿ. ನೀವು ಒಂದ್ಸಲ ಹೋಗಿ ನೋಡ್ರಿ, ಚಲೋ ಚಲೋ ಐಟಮ್ಸ್ ಅದಾವು. ವೀಟುದಾಗಂತೂ ಸೂಪರ್ ಎಲ್ಲ ಟಾಪು, ಸಣ್ಣ ಹುಡುಗರು ಡ್ರೆಸ್ಸು ಎಲ್ಲ ಚಲೋ ಸಿಗ್ತಾವೆ ನೋಡ್ರಿ. ಹೋಗಿ ಬನ್ನಿ ಒಂದ್ಸಲ ರೀ. ನೋಡಿದ್ರಲ್ಲ ಫ್ರೆಂಡ್ಸ, ಇಲ್ಲಿವರೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿರಿ. ಆಮೇಲೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ನಂಗೆ ನ ಸಪೋರ್ಟ್ ಮಾಡಿರಿ ಎಲ್ಲರೂ. ನಿಮ್ಮ ಸಪೋರ್ಟ್ ನಂಗೆ ಭಾಳ ಮುಖ್ಯ ಐತಿ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋಗಳಿಗೆ ನೋಡಿ ಸಪೋರ್ಟ್ ಮಾಡಿ.